ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮಗಿಲ್ಲಿ ಬ್ರೆಡ್ ಟೋಸ್ಟ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ಈರುಳ್ಳಿ, ಟೊಮೊಟೊ, ಕ್ಯಾರೆಟು ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲನೂ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಕ್ಯಾರೆಟ್ನ ತುರಿದಿದ್ದೀನಿ, ಇನ್ನೆಲ್ಲನೂ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಫಸ್ಟು ಇದಕ್ಕೆ ಬಾಣಲಿ ಇಟ್ಬಿಟ್ಟು ಎಣ್ಣೆ ಹಾಕಿ ಸಣ್ಣಕ್ಕೆ ಹೆಚ್ಚಿರೋ ಈರುಳ್ಳಿ, ಕ್ಯಾರೆಟು ಎಲ್ಲ ಹಾಕಿ ಫ್ರೈ ಮಾಡಬೇಕು ಫ್ರೆಂಡ್. ಫ್ರೈ ಮಾಡಾದಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು, ಒಂದು ಚಿಟಕಿ ಅರಿಶಿನ ಪುಡಿ ಹಾಕ್ಬಿಟ್ಟು ಅದ್ರ ಜೊತೆಗೇ ಸ್ವಲ್ಪ ಸಾಲ್ಟ್ ಹಾಕಿ, ನಮಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ಬಿಟ್ಟು ಎರಡು ನಿಮಿಷ ಚೆನ್ನಾಗಿ ಕೈ ಆಡಿಸ್ಬೇಕು ಫ್ರೆಂಡ್ ಇದನ್ನು. ಯಾಕಂದರೆ ಇದು ಕಡಿಮೆ ಉರಿಲಿ ಇಟ್ಕೋಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ಕಡಿಮೆ ಉರಿಲಿ ಇಟ್ಬಿಟ್ಟು ಒಂದು ಐದು ನಿಮಿಷ ಫ್ರೈ ಮಾಡಿ. ಅದಾದಮೇಲೆ ನೆಕ್ಸ್ಟು ಟೊಮೊಟೊ ಹಾಕಿ, ಟೊಮೊಟೊ ಹಾಕ್ಬಿಟ್ಟು ಮತ್ತೊಂದು ಟೂ ಮಿನಿಟ್ಸ್ ಹಂಗೆ ಫ್ರೈ ಮಾಡಿ ಫ್ರೆಂಡ್. ತಳ ಹಿಡಿಬಾರ್ದು ಅಂತ ಹಂಗೆ ಕೈ ಆಡಿಸ್ತಾನೆ ಇರಬೇಕು ನಾವು. ಕೈ ಆಡಿಸಾದ್ಮೇಲೆ ನೆಕ್ಸ್ಟು ಸ್ವಲ್ಪ ಖಾರದ ಪುಡಿ ಹಾಕಬೇಕು ಫ್ರೆಂಡ್. ಚಿಲ್ಲಿ ಪೌಡ್ರು ನಮ್ಗೆ ಎಷ್ಟು ಬೇಕೋ ಅಷ್ಟು. ಇವಾಗ ಆಲ್ರೆಡಿ ನಾನೊಂದು ಹಸಿರು ಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಒಂದೇ ಒಂದು ಹಸಿರು ಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕಿ, ಒಂದು ಹಾಫ್ ಸ್ಪೂನ್ ಚ ಖಾರ ನೋಡ್ಬಿಟ್ಟು ಹಾಕೊಳ್ಳಿ. ನಿಮಗೆ ಖಾರ ಅನಿಸಿದರೆ ಸ್ವಲ್ಪ ಹಾಕಿ, ಇಲ್ಲ ಅಂತಂದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಒಂದು ಹಾಫ್ ಸ್ಪೂನ್ ಚಿಲ್ಲಿ ಪೌಡ್ರು, ಇನ್ನೊಂದು ಹಾಫ್ ಸ್ಪೂನು ಧನಿಯಾ ಪೌಡರು, ಧನಿಯಾ ಪೌಡ್ರು ಒಂದು ಸ್ವಲ್ಪ ಹಾಫ್ ಸ್ಪೂನ್ ಹಾಕ್ಬಿಟ್ಟು ಮತ್ತೆ ಚೆನ್ನಾಗಿ ಕೈ ಆಡಿಸಿ ಫ್ರೆಂಡ್. ಇದನ್ನು ಚೆನ್ನಾಗಿ ಕೈ ಆಡಿಸಾದ್ಮೇಲೆ ಇದು ಒಂದು ಸ್ವಲ್ಪ ಹೊತ್ತು ಅಷ್ಟೇ, ಒಂದು ಟೂ ಮಿನಿಟ್ಸು. ಅದಾದಮೇಲೆ ಸ್ವಲ್ಪ ಗರಂ ಮಸಾಲ ಹಾಕಿ. ಗರಂ ಮಸಾಲ ಇದು ಇವರು ಕಿಚನ್ ಕಿಂಗ್ ಅಂತ ಕೊಟ್ಟಿದ್ದಾರೆ, ಆದರೆ ಇದು ಗರಂ ಮಸಾಲೆ ಟೇಸ್ಟೇ ಇರುತ್ತೆ. ಇದು ಗರಂ ಮಸಾಲೆನೇ, ಅದೇ ಫ್ಲೇವರ್ ಕೊಡುತ್ತೆ. ಸ್ವಲ್ಪ ಚಿಟಿಕಿ ಗರಂ ಮಸಾಲ ಹಾಕ್ಬಿಟ್ಟು ನೆಕ್ಸ್ಟು ಸ್ವಲ್ಪ ಸಾಂಬಾರು ಸೊಪ್ಪು ಹಾಕ್ಬಿಟ್ಟು ಅದನ್ನು ಇನ್ನೊಂದು ಸ್ವಲ್ಪ ಫ್ರೈ ಮಾಡಿ. ಸ್ವಲ್ಪ ನೀರು ಹಾಕಿ ಫ್ರೆಂಡ್. ನೀರು ಯಾಕಂತಂದರೆ ಅದು ತುಂಬ ಉಡಿ ಉಡಿ ಆಗಿಬಿಡುತ್ತೆ, ಅದು ಸ್ವಲ್ಪ ಮೆತ್ತಗೆ ಬರಬೇಕು, ಬ್ರೆಡ್ ಮೇಲೆಲ್ಲ ಸ್ಪ್ರೆಡ್ ಮಾಡಬೇಕಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕಿದ್ದೀನಿ. ಲಾಸ್ಟಿಗೆ ಇಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು, ಚೆನ್ನಾಗಂದರೆ ಇನ್ನೊಂದು ಮಿನಿಟ್ ಫ್ರೈ ಮಾಡಿಬಿಟ್ಟು ಇದನ್ನು ಬೇರೆ ಪ್ಲೇಟಿಗೆ ಎತ್ತಿಟ್ಕೊಳ್ಳೋಣ. ಯಾಕಂದರೆ ಮತ್ತೆ ಇದೇ ಬಾಣಲಿನಲ್ಲಿ ಬ್ರೆಡ್ ಟೋಸ್ಟ್ ಮಾಡೋಣ. ಆ ಬ್ರೆಡ್ಡಿಗೆ ಫಸ್ಟು ಬಟರ್ ಹಾಕೋಣ. ಈವನಾಗಿ ಬಟರ್ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡಿ ಎರಡು ಬ್ರೆಡ್ ಸ್ಲೈಸ್ ತೊಗೊಂಡು ಇಟ್ಟಿದ್ದೀನಿ. ಬ್ರೆಡ್ ಸ್ಲೈಸನ್ನ ಚೆನ್ನಾಗಿ ಒಂದು ಟೂ ಮಿನಿಟ್ಸ್ ಫ್ರೈ ಮಾಡಬೇಕು, ಅದು ಬೇಗ ಒತ್ತು ಬಿಡುತ್ತೆ ಬ್ರೆಡ್ ಸ್ಲೈಸು. ಒಂದು ಮಿನಿಟ್ ಫ್ರೈ ಮಾಡಿದರೆ ಸಾಕು ಫ್ರೆಂಡ್. ಅಷ್ಟರಲ್ಲಿ ಸ್ವಲ್ಪ ನಾನು ಹಾಲು ಕಾಯ್ಸೋಕೆ ಇಟ್ಕೊಂಡಿದ್ದೀನಿ. ಮಕ್ಕಳು ಏನಂತಂದರೆ ಹಾಲೇ ಕುಡಿಯೋದಿಲ್ಲ ಇವಾಗ, ಅದಕ್ಕೆ ಹಾಲು ಸ್ವಲ್ಪ ಬೆಲ್ಲ ಹಾಕಿ ಕುಡಿಸಿದ್ರೆ ಹಾಲು ತುಂಬ ಟೇಸ್ಟ್ ಬರುತ್ತೆ ಫ್ರೆಂಡ್, ಚೆನ್ನಾಗಿರುತ್ತೆ. ಸಕ್ಕರೆಗಿಂತ ಬೆಲ್ಲ ಹಾಕಿದರೆ ಅದು ಫ್ಲೇವರ್ ಚೆನ್ನಾಗಿರುತ್ತೆ. ನಾನಿಲ್ಲಿ ಬೆಲ್ಲ ಹಾಕ್ಬಿಟ್ಟು ಮಕ್ಕಳಿಗೆ ಹಾಲು ಕೊಡ್ತೀನಿ. ಅದ್ರ ಜೊತೆಗೆ ಈ ಥರ ಸ್ನ್ಯಾಕ್ಸ್ ಏನಾದ್ರು ಮಾಡಿಕೊಡ್ತೀನಿ. ಯಾವಾಗಲೂ ಮಾಡಿಕೊಡೋದಿಲ್ಲ ಡೈಲಿ, ಯಾವತ್ತಾದರೂ ಒಂದೊಂದು ದಿನ ಮಕ್ಕಳು ಬೇಜಾರಾಯಿತು, ಏನು ಹೊಟ್ಟೆ ಹಸಿತಿದೆ ಅಂದಾಗ ಈ ಥರ ಸ್ನ್ಯಾಕ್ಸ್ ಮಾಡಿಕೊಡ್ತೀನಿ ಫ್ರೆಂಡ್. ಇದಕ್ಕೆ ಮತ್ತೆ ಈ ಕಡೆ ತಿರುಗಿಸ್ಬಿಟ್ಟು ಮತ್ತೆ ಸ್ವಲ್ಪ ಬಟರ್ ಹಾಕಿ, ಬಟರ್ ಹಾಕಾದ್ಮೇಲೆ ಇವಾಗ ನಾವು ಫಸ್ಟೇ ಮಾಡಿ ಎತ್ತಿಟ್ಕೊಂಡಿದ್ವಲ್ಲ ಗೊಜ್ಜು, ಅದನ್ನು ಅದ್ರ ಮೇಲೆ ಈವನಾಗಿ ಸ್ಪ್ರೆಡ್ ಮಾಡಿ. ಒಂದು ಬ್ರೆಡ್ ಸ್ಲೈಸಿಗೆ ಸ್ಪ್ರೆಡ್ ಮಾಡಿದರೆ ಸಾಕು. ಆಮೇಲೆ ಇನ್ನೊಂದು ಇನ್ನೊಂದು ಬ್ರೆಡ್ ಸ್ಲೈಸ್ನ ಅದ್ರ ಮೇಲಿಟ್ಟು ಸ್ವಲ್ಪ ಪ್ರೆಸ್ ಮಾಡಿ. ಸ್ವಲ್ಪ ಪ್ರೆಸ್ ಮಾಡೋದ್ರಿಂದ ಸ್ವಲ್ಪ ಕೂರುತ್ತೆ ಅದು. ಈ ಥರ ಬಂದಿದೆ ನೋಡಿ, ಚೆನ್ನಾಗಿ ಬಂದಿದೆ, ನೋಡೋಕೆ ಹಿಂಗೆ ಕಾಣಿಸ್ತಿದೆ. ಟೇಸ್ಟ್ ತುಂಬ ಚೆನ್ನಾಗಿದೆ ಫ್ರೆಂಡ್. ಒಂದು ಸರಿ ತಿಂದು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ.